ಪುತ್ತೂರಿನಲ್ಲಿ ಯಾವುದೇ ವ್ಯವಸ್ಥೆಗಳು, ಸರಿಯಾದ ವ್ಯವಸ್ಥೆಗಳಿಲ್ಲ. ಯಾರಾದರೂ ಹುಷಾರಿಲ್ಲದೆ ಅವರು ಮಂಗಳೂರು ತಗೊಂಡು ಹೋಗೋ ಬರುವಾಗ ಡೆಡ್ ಬಾಡಿ ಅಲ್ಲಿ ಬರುವಂಥದ್ದು. ಕಂಟಿನ್ಯೂಸ್ ಒಂದೂವರೆ ವರ್ಷದಿಂದ ಮುಖ್ಯಮಂತ್ರಿಯವರ ಮನೆಯ ಬಾಗಿಲನ್ನು ತಟ್ಟುವಂಥ ಕೆಲಸವನ್ನು ಮಾಡಿದ್ದೀನಿ. ಅವರು ನಾನು ಬರುವಾಗಲೇ ಹೇಳ್ತಾ ಇದ್ರು, ಆ ಮೆಡಿಕಲ್ ಕಾಲೇಜ್ನವರೊಬ್ಬರು ಬಂದರು, ಅವರಿಗೊಂದು ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಆಸೆಯನ್ನು ನೆರವೇರಿಸುವಂಥ ಕೆಲಸ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಮಾಡಿದ್ದಾರೆ.
ಇವತ್ತು ದಕ್ಷಿಣ karnataka, ಅದಕ್ಕೂ ಪುತ್ತೂರಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್ ಆಗಿರುವಂಥದ್ದು, ಘೋಷಣೆ ಆಗಿರುವಂಥದ್ದಕ್ಕೆ ಮುಖ್ಯವಾಗಿ ಅಶೋಕ್ ಸರ್ ಏನಿದೆ ಅವರ ಒಂದು ಶ್ರಮ ಕೂಡ ಇತ್ತು. ಸರ್ ಅವ್ರನ್ನ ಕೇಳೋಣ. ಸರ್ ಹೇಳಿ, ಇವತ್ತು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗಿದೆ, ಎಷ್ಟು ಖುಷಿ ಆಗ್ತಿದೆ?
ನೋಡಿ, ಚುನಾವಣಾ ಸಮಯದಲ್ಲಿ ನಾವು ಭಾಷಣ ಮಾಡುವಾಗ ಹೇಳಿದ್ದೇವೆ, ನಮಗೆ ಮೆಡಿಕಲ್ ಕಾಲೇಜುಗಳನ್ನು ಕೊಡಬೇಕು, ನಾವು ತರ್ತೀವಿ ಅಂತ ಹೇಳಿದ್ದೇವೆ. ನಿರಂತರ ಒಂದು ವರ್ಷದಲ್ಲಿ, 2 ವರ್ಷದಲ್ಲಿ ಬಜೆಟ್ನಲ್ಲಿ ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ಕೊಂಡು ಬಂದಿದ್ದೀವಿ. ಈ ಸಲ ನಾವು ನಿರೀಕ್ಷೆಯಲ್ಲಿದ್ದೆವು. ಯಾಕಂತ ಹೇಳಿದ್ರೆ ಪುತ್ತೂರಿನಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ, ಪುತ್ತೂರಿನಲ್ಲಿ ಯಾವುದೇ ವ್ಯವಸ್ಥೆಗಳು, ಸರಿಯಾದ ವ್ಯವಸ್ಥೆಗಳಿಲ್ಲ. ಯಾರಾದರೂ ಹುಷಾರಿಲ್ಲದೆ ಅವರು ಮಂಗಳೂರು ತಗೊಂಡು ಹೋಗೋ ಬರುವಾಗ ಡೆಡ್ ಬಾಡಿ ಅಲ್ಲಿ ಬರುವಂಥದ್ದು. ಅದಕ್ಕೆ ನಮಗೆ ಮೆಡಿಕಲ್ ಕಾಲೇಜ್ ಕೊಡಬೇಕು, ಆಸ್ಪತ್ರೆಯನ್ನು ಉನ್ನತೀಕರಣಗೊಳಿಸಬೇಕು ಅಂತ ನಮ್ಮ ಮನವಿ ಇತ್ತು. 40 ಎಕರೆ ಜಾಗವನ್ನು ಈಗಲೇ ರಿಸರ್ವ್ ಮಾಡಿದ್ವಿ. ಈ ಸಲ ಮುಖ್ಯಮಂತ್ರಿಯವರನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕಳೆದ 5 ವರ್ಷದಲ್ಲಿ ಹಿಂದೆ ನೀವು ನೋಡಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಗೆ 1 ರೂಪಾಯಿ ಕೂಡ ಯಾವ ಬಜೆಟ್ನಲ್ಲೂ ಬರುವುದಿಲ್ಲ, ಬರೀ ಬಜೆಟ್ ಓದುವುದು ಮಾತ್ರ. ಈ ಸಲ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಯ್ಲಕ್ಕೆ 24 ಕೋಟಿ ಕೊಟ್ಟಿದ್ದಾರೆ. ಪಶುವೈದ್ಯಕೀಯ ಕಾಲೇಜಿಗೆ ನಮ್ಮ ಇಲ್ಲಿ ಮೆಡಿಕಲ್ ಕಾಲೇಜನ್ನು ಕೊಡುವಂಥ ಕೆಲಸ ಆಗಿದೆ. ಕುಡಿಯುವ ನೀರಿಗಾಗಿ 1010 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ಅನುದಾನಗಳನ್ನು ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ಪುತ್ತೂರಿನ ಜನತೆ ಬಂದಿದ್ದಾರೆ. ಇದು ಇತಿಹಾಸ ಪುಟದಲ್ಲಿ ಬರೆದಿಡುವಂಥ ಒಂದು ದೊಡ್ಡ ಮಟ್ಟದ ವೈದ್ಯಕೀಯ ಕಾಲೇಜು ಬಂತಂತ ಹೇಳಿದರೆ ಇದು ಯುಗ ಯುಗಗಳಿಗೆ ಇರುವಂಥದ್ದು. ಅದರಿಂದ ನಾವೆಲ್ಲ ಸಂತುಷ್ಟರಾಗಿದ್ದೇವೆ. ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಅವರೆಲ್ಲ ಬಜೆಟ್ ಮಾಡುವ ಅಧಿಕಾರಿಗಳಿಗೆ, ಅವರ ಜೊತೆಯಲ್ಲಿರುವಂಥ MLCಗಳು, MLAಗಳು ಯಾರಿದ್ದಾರೆ, ಮಂತ್ರಿಗಳು ಯಾರಿದ್ದಾರೆ ಅವರಿಗೆಲ್ಲ, ಮತ್ತು ನಮ್ಮ ಗುಂಡೂರಾವ್ ಅವರಿದ್ದಾರೆ, ನಮ್ಮ ವೈದ್ಯಕೀಯ ಮಂತ್ರಿಯವರಿದ್ದಾರೆ, UT Khader ಅವರಿದ್ದಾರೆ. ಅವರಿಗೆಲ್ಲ ನಮ್ಮ ಪುತ್ತೂರಿನ ಸಮಸ್ತ ಜನರ ಪರವಾಗಿ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೇವೆ.
ಈ ಹಿಂದೆ ಕೂಡ ತುಂಬಾ ಜನ ಜನಪ್ರತಿನಿಧಿಗಳು ಬಂದು ಹೋಗಿದ್ದಾರೆ, ಸರ್ಕಾರ ಕೂಡ ಇತ್ತು, ಆದ್ರೆ ಅಲ್ಲಿ ಆಗಿರ್ಲಿಲ್ಲ. ಅಂದ್ರೆ ಏನು ಇಚ್ಛಾಶಕ್ತಿಯ ಕೊರತೆ ಇತ್ತ ಏನು?
ನೋಡಿ, ಬಜೆಟ್ ಬಂದಾಗ ಬಜೆಟ್ ಓದುವಾಗ ನಮಗೆ ಕೊಡಲಿಲ್ಲ ಅಂತ ಹೇಳುವುದಲ್ಲ. ಬಜೆಟಿನ 3-4 ತಿಂಗಳು ಬಜೆಟ್ ಪ್ರೀ ಬಜೆಟ್ ಮೀಟಿಂಗ್ಗೆ ನಾವು ಹೋಗಬೇಕು, ಅಲ್ಲಿ ನಮ್ಮ ವಿಚಾರಗಳನ್ನು ತಿಳಿಸಬೇಕು, ನಮ್ಮ ಅಲ್ಲಿ ಏನು ನಾವು ಮಾಡಿದ್ದೇವೆ ಅವರನ್ನು ತಿಳಿಸಿದರೆ ಮಾತ್ರ ನಮಗೆ ಬಜೆಟಲ್ಲಿ ದುಡ್ಡು ಕೊಡಲಿಕ್ಕೆ ಆಗ್ತದೆ. ಇವತ್ತು ಬಜೆಟ್ ಓದುವಾಗ ನಮಗೆ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಹೇಳಿದ್ರೆ ಇಷ್ಟವರೆಗೆ ಅದೇ ಆಗ್ತಾ ಇದ್ದದ್ದು. ಬಜೆಟ್ ಬಂದಾಗ ಬಜೆಟ್ ಓದು ನಮಗೆ ಬಂದಿಲ್ಲ, ಬಂದು ನಾವು ಬಾಗಿಲು ತಟ್ಟುವಂಥ ಕೆಲಸ ಮಾಡಬೇಕಲ್ಲ. ಕಂಟಿನ್ಯೂಸ್ 1.5 ವರ್ಷದಿಂದ ಮುಖ್ಯಮಂತ್ರಿಯವರ ಮನೆಯ ಬಾಗಿಲನ್ನು ತಟ್ಟುವಂಥ ಕೆಲಸವನ್ನು ಮಾಡಿದ್ದೀನಿ. ಇವತ್ತು ಆಯ್ತಪ್ಪ ನಿಮಗೆ ಕೊಡ್ತೀವಿ ಖಂಡಿತ ಕೊಡಿ. ಇವತ್ತು ಕೊಡದಿದ್ದರೆ ಅವ್ರು ನಾನು ಬರುವಾಗಲೇ ಹೇಳ್ತಾ ಇದ್ರು, ಆ ಮೆಡಿಕಲ್ ಕಾಲೇಜ್ನವರೊಬ್ಬರು ಬಂದರು, ಅವರಿಗೊಂದು ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಆಶೆಯನ್ನು ನೆರವೇರಿಸುವಂಥ ಕೆಲಸ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ಮಾಡಿದ್ದಾರೆ.
ಅಂದ್ರೆ ಬೆಂಬಿಡದೆ ಅವ್ರದ್ದು ತಲೆ ತಿಂದಿರಿ ಅಂತ
ಆ ಕಂಟಿನ್ಯೂಸ್ ಬೆಂಬಿಡದೆ ಒಂದು ದಿವಸನೂ ಬಿಡಲಿಲ್ಲ. ಬೆಂಗಳೂರಿಗೆ ಬಂದ ಕೂಡಲೇ ಅವ್ರ ಹತ್ರ ಸರ್ ನನ್ನ ಮೆಡಿಕಲ್ ಕಾಲೇಜ್ ಅಂತ ಕೇಳ್ತಾ ಇದೆ, ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಭಿನಂದನೆಯನ್ನು ಹೇಳಲಿಕ್ಕೆ ಹೇಳ್ತೇನೆ.
Yes sir.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.